ಈ ಸಮೀಕ್ಷೆ ಸಾಮಾಜಿಕವಾಗಿ ನ್ಯಾಯ ತರುತ್ತೆ ಅಂತೇಳಿ ವಿಶ್ವಾಸ ಇದೆ. ಇವತ್ತಿನ ನಾನು ಮನವಿಯನ್ನು ಕೂಡ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ರೀತಿಯಲ್ಲಿ ಇದಕ್ಕೆ ಸ್ಪಂದನೆ ಮಾಡಿ ನಮ್ಮ ಹಕ್ಕುಗಳನ್ನು ಕೇಳ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ನಮ್ಮ ವ್ಯವಸ್ಥೆಯಲ್ಲಿ ನಮ್ಮ ಶಕ್ತಿ, ನಮ್ಮ ವ್ಯವಸ್ಥೆ, ನಮ್ಮ ಸಹಕಾರಕ್ಕೆ ಏನು ನಾವು ಕೇಳಬೇಕು ನಮ್ಮ ಸರ್ಕಾರಗಳಿಗೆ, ಅದಕ್ಕೆ ಮಾಡ್ತಕ್ಕಂಥ ಒಂದು ಡೇಟಾ ಬೇಸ್ನ ಕ್ರಿಯೇಟ್ ಮಾಡ್ತಕ್ಕಂಥ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ನಾ ಎಲ್ಲರಿಗೂ ಕೂಡ ಕೈ ಮುಗಿದು ಜೋ ಕೈ ಮುಗಿದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಸಹಕಾರವನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ಸಮೀಕ್ಷೆ ನಡೀತಕ್ಕಂಥ.
ಮಧ್ಯೆ ಕ್ರಿಶ್ಚಿಯನ್ ಹೆಸರುಗಳು ಬಂದಿರೋದು ಅದನ್ನ ಅದನ್ನ ಅಂದ್ರೆ ವಿರೋಧ ಸಚಿವರವರು.
ಇಲ್ಲ, ತೆಗ್ದಾಯ್ತು ಅದು. ಅದನ್ನು ಸಿ ಅಲ್ಲ, ಒಂದು ನಿಮಿಷ. ಅದು ನೀವು ನೋಡಿ, ಮಾಧ್ಯಮದವರು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಕ್ರಿಶ್ಚಿಯನ್ ಅಂತ ಏನು ಸೊ ಅವ್ರು ಹಾಕಿದ್ದ ಮುಂಚೆನೆ ಮುಂಚೆನೆ ಇತ್ತು. ಬಿ ಜೆ ಪಿಯವರು ಅದನ್ನ ನೋಡಿದಾಗ ಅವ್ರದ್ದು ಇತ್ತು. ಬೊಮ್ಮಾಯಿಯವರು ಅದಕ್ಕೆ ಸೈನ್ ಮಾಡ್ಯಾರೆ. ಅವರು ಅವರು ಕೂಡ ಅವರು ಕೂಡ ಇದೆ. ಬಟ್ ಯಾವಾಗ ಚರ್ಚೆ ಬಂತು, ಮೊನ್ನೆನೂ ಕೂಡ ಮಾದರ ಚೆನ್ನೈ ಅವರ ಗುರುಗಳು ಇಲ್ಲೇ ಕುವೆಂಪು ಅಲ್ಲಿ, ನಾನು ನೆಕ್ಸ್ಟು ಕ್ಯಾಬಿನೆಟಲ್ಲಿ ಮಾತಾಡಿದೆ. ಎಲ್ಲ ಮಂತ್ರಿಗಳು ಕೂಡ, ಎಲ್ಲ ಸಹೋದ್ಯೋಗಿಗಳು ಮಂತ್ರಿಮಂಡಲದ ಒಂದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಮಾತಾಡಿದಾಗ, ಇಲ್ಲ ಅದು ತೆಗೆದು ಒಳ್ಳೇದು, ಅದು ಜಾತಿನ ಹೋಗಿ ಇನ್ನೊಂದು ಧರ್ಮಕ್ಕೆ, ಇನ್ನೊಂದು ಜಾತಿಯ ಧರ್ಮಕ್ಕೆ ಹೇಳೋದು ತಪ್ಪಾಗ್ಬೋದೇನೋ, ಇದು ಬೇಡ ಅಂತ ಹೇಳಿ ತೆಗೆ ತೆಗೆ ಕೇಳತ್ತೆ. ಅದು ಕ್ಲೋಸ್ಡ್ ಮ್ಯಾಟರ್, ಅದೇನು ಭಾಳ ದೊಡ್ಡ ವಿಚಾರ ಏನಿಲ್ಲ. ತಕ್ಕಂಥ ಡಿಸಿಷನ್ ತಗೊಂಡಾಯ್ತು. ಅದ್ರ ಬಗ್ಗೆ ಮತ್ತೆ ಯಾಕೆ ಸುಳ್ಳು ಹೇಳ್ತಿಂತ ಕುತ್ಕೋತಾರೆ ನೋಡೋಣ. ನರೇಂದ್ರ ಮೋದಿ ಅವ್ರು ಮಾಡ್ತಾರಲ್ಲ, ಅವ್ರು ಮಾಡ್ತಾರೆ ಜಾತಿ ಸಮೀಕ್ಷೆ. ವಿಷ ಬೀಜ ಬಿತ್ತನೆ ಮಾಡ್ತಕ್ಕಂಥದ್ದು ವ್ಯವಸ್ಥೆ ನಾವು ರೆಡಿ ಆಗ್ತಾ ಇದ್ದಾರೆ ನೆಕ್ಸ್ಟಿಗೆ. ಅವ್ರ ಅಪ್ಪವರೇ ಟಿಪ್ಪು ಟೋಪಿ ಹಾಕೊಂಡು ಓಡಾಡಿದವರು. ಟಿಪ್ಪುಗೆ ಟಿಪ್ಪುಗೆ ಅಂತೇಳಿ ಹೇಳಿ ಅವ್ರ ಪಕ್ಷ ಬಿಟ್ಟಾಗ ಬಿಜೆಪಿನ ಮನ್ಸಿಗೆ ಬಂದಾಗ ನಡ್ಕೊಂಡು ಅದರಿಂದ ಅವ್ರ ಮಕ್ಕಳು ಎಲ್ಲರೂ ಹೋದವ್ರೆ. ಮತ್ತೆ ಆ ಭಿಕ್ಷೆ ಬೇಡಿ ವಾಪಸ್ ಸೇರ್ಕಿಂದವ್ರು ಅವರು. ಇವಾಗ ಕುತ್ಕೊಂಡು ಮತ್ತೆ ಟಿಪ್ಪು ಬಗ್ಗೆ ಮಾತಾಡ್ಬಿಟ್ರೆ ನೀವೇನೇ ಮಾಡಿ, ಅವ್ರ ಆಡಳಿತದಲ್ಲಿದ್ದಾಗ ಬಾಯಿ ಮುಚ್ಕೊಂಡು ಕುತ್ಕೋತಾರೆ ಬಿ ಜೆ ಪಿಯವರು. ಆಡಳಿತದಲ್ಲಿ ಇಲ್ಲ ಅಂದ ತಕ್ಷಣ ಜಾತಿ ಧರ್ಮದಲ್ಲಿ ಬೆಂಕಿ ಹಿಡ್ತಕ್ಕಂಥ ಕೆಲಸವನ್ನ ವ್ಯವಸ್ಥಿತವಾಗಿ ಮಾಡಕ್ ಹೋಗ್ತಾರೆ. ಆದ್ರೆ ಅವ್ರು ಬಾಲ ಬಿಚ್ಚಕ್ ಆಗೋದಿಲ್ಲ. ಕಾನೂನು ಸುವ್ಯವಸ್ಥೆಯನ್ನ ನಮ್ಮ ಸರ್ಕಾರದವ್ರು ನಾವು ನೂರಕ್ಕೆ ನೂರು ಮಾಡ್ತೀವಿ.
ಸರ್, ಇವತ್ತು ಜಿ ಎಸ್ ಟಿ ಸ್ಲ್ಯಾಬ್ ಬದಲಾವಣೆ ಆಗ್ತದೆ ಇವತ್ತಿನಿಂದ.
ನೋಡೋಣ ಅದನ್ನ. ಸಿ ಮುಂಚೆನೂ ಕೂಡ ರಾಜ್ಯ ಮಟ್ಟದಲ್ಲಿ ಸಾಕಷ್ಟು ದ್ರೋಹ ಆಗಿದೆ. ನಾವು ನೀವು ಎಲ್ಲ ಏನ್ ತೆರಿಗೆಯನ್ನ ಕಟ್ತೀವಿ ಅದಕ್ಕೆ ಅನ್ಯಾಯವನ್ನು ಕೂಡ ಆಗಿದೆ. ಈ ವ್ಯವಸ್ಥೆಯಲ್ಲೂ ಕೂಡ ಹಾಗೆ ಕಾಣಿಸ್ತಾ ಇದೆ. ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ವಿಚಾರಗಳನ್ನ ತಗೊಂಡು ಎಷ್ಟು ಅನ್ಯಾಯ ಆಗುತ್ತೆ ಏನು ಅಂತ ಹೇಳಿ. ಆದ್ರೆ ಯಾವತ್ತೂ ಕೂಡ ಸಮಬಾಲು ಸಮಬಾಳು ಸಮಪಾಲು ಅಂತ ಹೇಳಿ ಭಾಷಣ ಮಾಡ್ಕೊಂಡು ಹೋಗ್ತಕ್ಕಂಥ ನರೇಂದ್ರ ಮೋದಿಯವರು ಇಲ್ಲಿ ಬಂದು ಅದೇ ಭಾಷಣ ಮಾಡಿ ಹೋದ್ರು. ಬಹಳ ದೊಡ್ಡ ಮಟ್ಟದೊಳಗೆ ನಡ್ಕೊಳ್ಳೋದಲ್ಲ, ಬರೀ ಭಾಷಣಕ್ಕೆ ಮಾತ್ರ ಸೀಮಿತ ಆಗ್ತದೆ. ಅದನ್ನ ಯಡಿಯೂರಪ್ಪವರು ಮಾತಾಡಿದ್ರು, ಎಲ್ಲರೂ ಮಾತಾಡ್ತಾರೆ. ಆದರೆ ಸಮಾನತೆಯನ್ನ ತರ್ತಕ್ಕಂಥದ್ದು ವ್ಯವಸ್ಥೆಯಲ್ಲಿ ಬಿಜೆಪಿಯವರು ತುಂಬಾ ಹಿಂದಿದ್ದಾರೆ. ಅವ್ರಿಗೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ. ಯಾರ್ಯಾರು ಸಂಸದರು ಇಲ್ಲಿದ್ದಾರೆ ಅವರೇ ಹೋಗಿ ಇದಕ್ಕೆ ಬೆಂಕಿ ಇಟ್ಟಿರೋದು. ಕರ್ನಾಟಕ ರಾಜ್ಯಕ್ಕೆ ದುಡ್ಡು ಕೊಡಬೇಡಿ ಅಂತೇಳಿ ನಮಗೆ ಬಂದಿರೋ ಮಾಹಿತಿ. ಕರ್ನಾಟಕ ರಾಜ್ಯಕ್ಕೆ ದುಡ್ಡನ್ನ ಎಷ್ಟು ಕಟ್ ಮಾಡ್ತಿರೋ ಮಾಡಿ, ಅವ್ರ ಆರ್ಥಿಕ ಸಂಕಷ್ಟಕ್ಕೆ ಇರಬೇಕು ಅಂತ ಹೇಳಿ ಯಾರ್ಯಾರು ಬಿಜೆಪಿಯಿಂದ ಗೆದ್ದು ಹೋಗಿದ್ದಾರೆ, ಈ ರಾಜ್ಯದ ಬೆವರು ಸುರಿಸಿ ಟ್ಯಾಕ್ಸ್ ಹಣವನ್ನು ಯಾರು ಕಟ್ಟಿದ್ದಾರೆ? ಇದೇ ಸಂಸದರು ಇವತ್ತು ಹೋಗಿ ಇದಕ್ಕೆ ಬೆಂಕಿ ಇಟ್ಟಿರ್ತಕ್ಕಂಥದ್ದು ಕೆಲಸವನ್ನ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ದುಡ್ಡು ಕೊಡಬೇಡಿ ಅಂತ ಹೇಳಿದ್ದು ಇವರೇ. ಅದಕ್ಕೆ ಇವತ್ತು ಸಂಕಷ್ಟ ಆಗಿರೋದು. ಆದ್ರೂ ಕೂಡ ಸಿದ್ದರಾಮಯ್ಯ ಸಾಹೇಬರು ನಾವು ಮಾತು ಕೊಟ್ಟಂಗೆ ನಾವು ಉಳ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀನಿ. ಇದನ್ನ ಸಾರ್ವಜನಿಕರಿಗೆ ತೋರಿಸ್ಬೇಕು, ಸಾರ್ವಜನಿಕರಿಗೆ ಗೊತ್ತಾಗಬೇಕು, ಅದ್ರ ಲೆಕ್ಕನೂ ಕೂಡ ನಾವು ಕೊಡ್ತೀವಿ.
ಪಂಪ್ ಸ್ಟೋರೇಜ್ ಬಗ್ಗೆ, ಶರಾವತಿ ಪಂಪ್ ಬಗ್ಗೆ ಉತ್ತರ ಕನ್ನಡದಲ್ಲಿ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ ಸರ್.
ಇಲ್ಲ, ಭಾರಿ ಅಲ್ಲ, ಅದನ್ನ ಚರ್ಚೆ ಮಾಡಿ ಸೊಲ್ಯೂಷನ್ ತಗೋಬೇಕಾಗತ್ತೆ. ಒಂದ್ ಕಡೆ ಪವರ್ ಬೇಕಾಗತ್ತೆ, ಅವರಿಂದನೂ ಕೂಡ ಸಮಾಧಾನ ಮಾಡಿ ಅವ್ರಿಗೆ ಯಾವ ಥರ ಲಾಸ್ ಆಗುತ್ತೋ ಇಲ್ಲೋ ಅಂತೇಳಿ ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಯಾವುದು ಕೂಡ ತೊಂದರೆ ಆಗೋದಿಲ್ಲ ಅಷ್ಟೊಂದು ಅಂತಕ್ಕಂಥದ್ದು. ಪರ್ಯಾಯವಾಗಿ ಕೂಡ ಯೋಜನೆಗಳನ್ನ ಅವರಿಗೆ ವ್ಯವಸ್ಥಿತವಾಗಿ ಏನೇನು ಕಾನೂನುಬದ್ಧವಾಗಿ ಮಾಡಬೇಕು. ಆಮೇಲೆ ಇದೆಲ್ಲ ಕೋರ್ಟ್ ಗೀಟು ಎಲ್ಲದೂ ಕೂಡ ಅವರು ಕ್ಲಾರಿಟಿ ತಗೊಂಡಿರೋದ್ರಿಂದ I think ಅದನ್ನ ಚರ್ಚೆ ಮಾಡಿ ಮಾಡ್ಬೇಕು ಇದನ್ನ, ಯಾಕಂದ್ರೆ ಬಹಳ ದೊಡ್ಡ ಪ್ರಾಜೆಕ್ಟ್.
ಅಂದ್ರೆ ಅಂದ್ರೆ ಪ್ಲಾನ್ ಮಾಡ್ತಾ ಇದ್ದಾರೆ ಸರ್, ಸಕ್ಸಸ್ ಅಂದ್ರೆ ಬಿಡೋದಿಲ್ಲ.
ಅಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಬಿಟ್ಟಿದೆ, ಬಿಡೋದಿಲ್ಲ ಬಿಡಬೇಕು ಅಲ್ಲ ಪ್ರಶ್ನೆ, ಜನರ ವಿಶ್ವಾಸವನ್ನ ತಗೊಂಡು ಮಾಡ್ಬೇಕಷ್ಟೇ, ಮತ್ತಿಲ್ಲ ಅದಾಗುತ್ತದೆ.
ಸರ್, ತೀರ್ಥಹಳ್ಳಿಲಿ ಆನೆ ಕಾಟ ಜಾಸ್ತಿ ಆಗ್ತಿದೆ ಸರ್.
ಇಲ್ಲ, ಎಲ್ಲ ಕಡೆನೂ ಕೂಡ ಸಿ ಏನಾಗಿದೆ, ಗ್ರಾಮಾಂತರದಲ್ಲಾಯ್ತು, ಪಾಪ ಏನೋ ಮೃತ ಆದ್ರು ಕೆಲವರು, ಇದೆಲ್ಲ ಆಗ್ತದೆ.
ಊರಲ್ಲೆಲ್ಲ ಬರ್ತಾ ಇದಾಳೆ.
ಇದೆ ಈಗ ಏನಾಗ್ತದೆ, ಅದಕ್ಕೆ ಈ ಕಾರಿಡೋರ್ ಅಂತ ಹೇಳಿ ಮಾಡಿ ಸ್ವಲ್ಪ ಅದಕ್ಕೆಲ್ಲದೂ ಕೂಡ ವ್ಯವಸ್ಥಿತವಾಗಿ ಜನರಿಗೆ ರಕ್ಷಣೆ ಕೊಡೋದು, ಆನೆಗಳಿಗೂ ಕೂಡ ಎಲ್ಲಿ ಹದ್ದುಬಸ್ತಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ, ಯಾಕೆಂದ್ರೆ ನಾವದು ಅವ್ರಿಗೂ ಕೂಡ ಒಂದು ಪ್ರಾಣವನ್ನು ಉಳಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇನ್ನೊಂದು ಕಡೆಗೆ ನಡೀತದೆ.
ಹ್ಞೂ ಸರ್.
ಅದಕ್ಕೆ ಅದನ್ನ ಮೊನ್ನೆ ನಾನು ಖಾಂಡ್ರೆ ಸಾಹೇಬ್ರಿಗೆ ಆ, ಮುಂಚೆನೂ ಕೂಡ ನಾವು ಮಾತಾಡಿದ್ವಿ, ಇಲ್ಲೆಲ್ಲ ಪ್ರಾಣಹಾನಿ ಆದಾಗ ಅದನ್ನ ನಾವು ವ್ಯವಸ್ಥಿತ ರೀತಿಯಲ್ಲಿ ಮಾಡ್ತೀವಿ ಅಂತ. ಇದನ್ನು ಕೂಡ ಅವ್ರ ಗಮನ ತಗೊಂಡು ಆದಷ್ಟು ಬೇಗ ವ್ಯವಸ್ಥಿತವಾಗಿ ವಿಚಾರಗಳನ್ನ ಮಾಡ್ತಕ್ಕಂಥ.